ಲೋಕಸಭಾ ಚುನಾವಣೆ ಹತ್ತಿರವಾಗ್ತಿದ್ದಂಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಈಗ ಬಿಜೆಪಿ ಪಕ್ಷದಿಂದ ರಣಕಹಳೆ ಮೊಳಗಿರುವಂಥದ್ದು. ಸದ್ಯಕ್ಕೆ ಈ ರಣಕಹಳೆಯನ್ನ ಹೆಚ್ಚು ಎಸ್.ಆರ್. ವಿಶ್ವನಾಥ್ ಅವರು ಮೊಳಗಿಸಿರುವಂಥದ್ದು. ಇವತ್ತು ಬೆಳಿಗ್ಗೆಯಿಂದ ಚಿಕ್ಕಬಳ್ಳಾಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಬೃಹತ್ತಾದ ಕಾರ್ಯಾಲಯನ್ನ ಮುಗಿಸಿ ಈಗ ದೇವನಹಳ್ಳಿಯಲ್ಲಿ ಈ ಚಿಕ್ಕಬಳ್ಳಾಪುರ ಕ್ಷೇತ್ರದ ಒಂದು ಕೇಂದ್ರ ಕಚೇರಿ, ಬಿಜೆಪಿ ಕಚೇರಿಯನ್ನ ಇವಾಗಷ್ಟೇ ಉದ್ಘಾಟನೆ ಆಗಿದೆ. ಸದ್ಯಕ್ಕೆ ಈಗ ನನ್ನ ಜೊತೆ ಎಸ್.ಆರ್. ವಿಶ್ವನಾಥ್ ಅವರು ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ. ಸರ್, ಇವತ್ತು ಒಂದ್ ಕಡೆ ಬೃಹತ್ತಾದ ರ್ಯಾಲಿ ಮಾಡಿದ್ದೀರಾ, ಮತ್ತೊಂದು ಕಡೆ ಕೇಂದ್ರ ಕಚೇರಿ ಉದ್ಘಾಟನೆ ಮಾಡಿದ್ದೀರಾ, ಯಾವ ರೀತಿಯಾದಂತಹ ಸಂದೇಶ ಸರ್ ಇದು?
ಇವತ್ತು ಪ್ರಶಸ್ತವಾದಂಥ ದಿನ. ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಾರ್ಯಾಲಯದ ಉದ್ಘಾಟನೆಯನ್ನು 8 ವಿಧಾನಸಭಾ ಕ್ಷೇತ್ರದ ಪ್ರಮುಖರು, ವಿಶೇಷವಾಗಿ ಹಾಲಿ ಶಾಸಕರು, ಸ್ಪರ್ಧೆ ಮಾಡಿದಂಥವ್ರು ಮತ್ತು ಸೋತಂಥ ಎಲ್ಲ ಪ್ರಮುಖರು, ಜಿಲ್ಲಾಧ್ಯಕ್ಷರು ಮತ್ತು JDSನ ಅನೇಕ ಕ್ಷೇತ್ರಗಳ ಅಧ್ಯಕ್ಷರು, ವರಿಷ್ಠರು ಕೂಡ ಬಂದು ಈ ಕಚೇರಿಯನ್ನು ಹೋಮ ಹವನಾದಿಗಳನ್ನು ಮಾಡಿ ಮುಂದಿನ ಚುನಾವಣೆಯಲ್ಲಿ ದೇಶಕ್ಕೆ ಮತ್ತೆ ನರೇಂದ್ರ ಮೋದಿಯವರ ನಾಯಕತ್ವ ಬೇಕು, ಪ್ರಧಾನಿ ಆಗಬೇಕು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಗೆಲ್ಲಬೇಕು ಅಂತಕ್ಕಂಥ ಸಂಕಲ್ಪವನ್ನು ಇವತ್ತು ನಾವು ಎಲ್ಲರೂ ಸೇರಿ ಮಾಡಿದ್ವಿ. ಬೆಳಗ್ಗೆ 10 ಗಂಟೆಗೆ ಹೋಮ ಶುರುವಾಯಿತು. ಇನ್ನೂ ನೂರಾರು ಜನ ಕಾರ್ಯಕರ್ತರು ಈ ಕಾರ್ಯಾಲಯಕ್ಕೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಎರಡನೇದಾಗಿ ಇದೇ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಸೇರಿದಂಥ ನೆಲಮಂಗಲದಲ್ಲಿ ದಕ್ಷಿಣ ಕಾಶಿ ಅಂತೇಳಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಶಿವಗಂಗೆಯಲ್ಲಿ ವಿನಾಯಕನ ಸ್ವಾಮಿಯ ಪೂಜೆಯನ್ನು ಮಾಡಿ ಅಲ್ಲಿ ನರೇಂದ್ರ ಮೋದಿಯವರ ಹೆಸರಿನಲ್ಲಿ ನಾವು ಅರ್ಚನೆಯನ್ನು ಮಾಡಿಸಿ ಅವರ ನಾಯಕತ್ವದಲ್ಲಿ ಇಡೀ ದೇಶದಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು, ಅವರು ಮತ್ತೆ ಪ್ರಚಂಡ ಬಹುಮತಗಳಿಂದ ಪ್ರಧಾನಿ ಆಗಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ನಮೋ ವಿಜಯ ಸಂಕಲ್ಪ ಯಾತ್ರೆಯನ್ನು ಸುಮಾರು 300ಕ್ಕೂ ಹೆಚ್ಚು ಕಮ್ಮಿ 300 4 ಚಕ್ರಗಳ ಕಾರುಗಳ ಒಂದು ದೊಡ್ಡ ಬೃಹತ್ ರ್ಯಾಲಿಯನ್ನು ಕೂಡ ನಾವು ಮುಗಿಸಿದ್ದೀವಿ. ವಿಶೇಷವಾಗಿ ಯುವಕರು ಭಾಳ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರಿಗೆ ಚುನಾವಣೆ ದಿನಾಂಕ ಯಾವತ್ತು ಘೋಷಣೆ ಆಗ್ತದೋ ಅಂತೇಳಿ ಕಾಯ್ತಾ ಇದ್ದಾರೆ. ಈಗಾಗಲೇ ನಾವು ಸಂಘಟನಾ ದೃಷ್ಟಿಯಿಂದ ಪ್ರತಿ ಬೂತ್ಗೆ 15 ಜನ ಕಾರ್ಯಕರ್ತರ ತಂಡ ಏನಿದ್ದಿತ್ತು ಅದನ್ನು ನಾವು ಭದ್ರ ಮಾಡ್ತಾ ಇದ್ದೀವಿ. ರಾಜ್ಯ ಮತ್ತು ಕೇಂದ್ರದಿಂದ ನಮ್ಮ BJPಯಿಂದ ಬರ್ತಕ್ಕಂಥ ಕರಪತ್ರಗಳನ್ನು ಕೊಡ್ತಕ್ಕಂಥದ್ದು, ಕಾಂಗ್ರೆಸ್ಸಿನ ವೈಫಲ್ಯತೆಗಳನ್ನು ಮನೆ ಮನೆಗೆ ತಲುಪಿಸಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿದ್ದೀವಿ. ಈಗಾಗಲೇ 5 ಕ್ಷೇತ್ರಗಳ ಸಭೆಗಳು ಮುಗಿದಿದೆ. ಇನ್ನು ಹೊಸಕೋಟೆ ಒಂದು, ಚಿಕ್ಕಬಳ್ಳಾಪುರ ಒಂದು, 2 ಕ್ಷೇತ್ರಗಳ ಸಭೆಗಳಾಗಬೇಕು. ಅದನ್ನು ಶೀಘ್ರದಲ್ಲಿ ಮುಗಿಸಿ ನಾವು ಯುದ್ಧಕ್ಕೆ ತಯಾರಾಗಿದ್ದೀವಿ. ಯುದ್ಧದಲ್ಲಿ ಶಸ್ತ್ರಾಭ್ಯಾಸ ಮಾಡ್ತಾ ಇಲ್ಲ, ಅದೇ ಕ್ಷಣದಲ್ಲಿ ಕೂಡ ನಾವು ರಣರಂಗಕ್ಕೆ ಈಗಾಗಲೇ ಧುಮುಕಿದ್ದೀವಿ, ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸರ್, ಈ ಬಾರಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ JDS ಜೊತೆಗಿನ ಮೈತ್ರಿ ಎಷ್ಟು ಮಟ್ಟಿಗೆ ನಿಮಗೆ ಹೆಲ್ಪ್ ಆಗಲಿದೆ ಸರ್?
ಒಂದು JDS ಸಿದ್ಧಾಂತದಲ್ಲಿ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಸ್ಥಳೀಯರು ಕಾಂಗ್ರೆಸ್ಸನ್ನು ವಿರೋಧ ಮಾಡಿಕೊಂಡೇ ರಾಜಕೀಯವನ್ನು ಮಾಡಿರ್ತಕ್ಕಂಥ ಜಿದ್ದಾಜಿದ್ದಿ ಚುನಾವಣೆ. JDSನ ವರಿಷ್ಠರಾದಂಥ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಸ್ವಾಮಿ ಅವರು ನಮ್ಮ ಕೇಂದ್ರ ವರಿಷ್ಠರ ಜೊತೆಯಲ್ಲಿ ಮಾತುಕತೆಯನ್ನು ಮಾಡಿ NDA ಭಾಗವಾಗ್ತೀವಿ ನಾವು, ಈ ಸರಿ 28 ಕ್ಷೇತ್ರಗಳನ್ನು ಗೆಲ್ಲಬೇಕು ಅಂತಕ್ಕಂಥ ಮಾತನ್ನು ಕೊಟ್ಟರು. ಇಲ್ಲೂ ಕೂಡ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ JDS ಗಣನೀಯವಾದಂಥ ಓಟನ್ನು ತಗೊಂಡಿದೆ. ಎರಡು ಕ್ಷೇತ್ರಗಳಲ್ಲಿ ಕಳೆದ ಸರಿ ಶಾಸಕರಿದ್ದಂಥ ಕ್ಷೇತ್ರ ಇದು, ನೆಲಮಂಗಲ ಮತ್ತು ದೇವನಹಳ್ಳಿಯಲ್ಲಿದ್ದಂಥದ್ದು. ಚಿಕ್ಕಬಳ್ಳಾಪುರ ಕೂಡ ಬಚ್ಚೇಗೌಡರು ಹಿಂದೆ ಸಚಿವರಾಗಿದ್ದಂಥ ಕ್ಷೇತ್ರ. ದೊಡ್ಡಬಳ್ಳಾಪುರದಲ್ಲೂ ಕೂಡ ಇದು, ಗೌರಿಬಿದನೂರಲ್ಲೂ ಕೂಡ JDSನ ಪ್ರಭಾವ ಇದೆ, ದೊಡ್ಡಬಳ್ಳಾಪುರದಲ್ಲಿದೆ, ಯಲಹಂಕದಲ್ಲೂ ಇದೆ. ಸೊ ಈ ಥರ ಎಲ್ಲ ಕ್ಷೇತ್ರಗಳಲ್ಲೂ JDSನ ಪ್ರಭಾವ ಇರೋದು, ಅದು ನಮಗೆ ಪ್ಲಸ್ ಆಗ್ತದೆ. ಆ ಒಟ್ಟಾರೆ ಮತಗಳ ಅಂತರ ಜಾಸ್ತಿ ಆಗ್ತದೆ. ಮತ್ತು ಅವರು ಕೂಡ ನಮ್ಮ ಜೊತೆಯಲ್ಲಿ ಈಗಾಗಲೇ ಈ ಸಭೆಯ ಈ ಒಂದು ಆಫೀಸಿನ ಕಚೇರಿ ಉದ್ಘಾಟನೆ ಮಾಡೋಕ್ಕೆ ಕೂಡ ಬಂದಿದ್ದಾರೆ. ನಾವು ಒಟ್ಟಾಗಿ ಕೆಲಸವನ್ನು ಮಾಡೋದ್ರಿಂದ ಕಳೆದ ಸರಿ ಓಟಿಗಿಂತಲೂ ಡಬ್ಬಲ್ ಅಂತರದಲ್ಲಿ ನಾವು ಗೆಲ್ತೀವಿ.
ಸರ್, ಇವತ್ತು ಮೊದಲ ದಿನದ ಕಹಳೆಯನ್ನ ಊದಿದ್ದೀರಾ, ಅಧಿಕೃತವಾಗಿ ಚಾಲನೆಯನ್ನ ಕೊಟ್ಟಿದ್ದೀರಾ ಪ್ರಚಾರಕ್ಕೆ. ಸೊ ಮೊದಲನೇ ಹಂತ ಮುಗ್ದಿದೆ, ಎರಡನೇ ಹಂತ ಯಾವಾಗ, ಯಾವ ರೀತಿ ಇರುತ್ತೆ ಸರ್ ಈ ಒಂದು ಕ್ಷೇತ್ರದಲ್ಲಿ ನಿಮ್ಮ ಪ್ರಚಾರ ಪಕ್ಷದಿಂದ?
ಇವತ್ತು ಒಂದು ಕ್ಷೇತ್ರದ ನಮೋ ವಿಜಯ ಸಂಕಲ್ಪ ಯಾತ್ರೆಯನ್ನು ಮಾಡಿದ್ದೀವಿ. 3ನೇ ತಾರೀಕು ಭಾನುವಾರ ಬೆಳಗ್ಗೆ 8 ಗಂಟೆಗೆ ಯಲಹಂಕದಿಂದ ಪ್ರಾರಂಭ ಆಗಿ ದೊಡ್ಡಬಳ್ಳಾಪುರ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ದೇವನಹಳ್ಳಿ ಮುಖಾಂತರ ಹೊಸಕೋಟೆಗೆ ಎಂಡ್ ಮಾಡ್ತೀವಿ. ಅಂದರೆ 263 ಕಿಲೋಮೀಟ್ರ್ ಉದ್ದದ ಭಾಳ ದೊಡ್ಡ ರ್ಯಾಲಿಯನ್ನು ಮಾಡ್ತಾಯಿದ್ದೀವಿ. ಎಲ್ಲ ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿ, ನಿಮ್ಗೆ ಗೊತ್ತಿರಲಿ, ಅವರಿಗೆ ತಿಂಡಿ ನೀರನ್ನು, ತಿಂಡಿ ಒಂದು ಬಿಟ್ಟರೆ ಇನ್ನೇನು ಕೊಡಿಸ್ತಾ ಇಲ್ಲ ನಾವು. ಅವರ ಸ್ವಂತ ಕಾರುಗಳು, ಅವರ ಖರ್ಚಿನಿಂದನೇ ಕಾರ್ಯಕರ್ತರು ಬೂತ್ಗೊಬ್ಬರು ಬರಬೇಕು ಅಂತ ಹೇಳಿದ್ವಿ. ಬೂತ್ಗೆ ಎರಡೆರಡು ಬರ್ತಾವ್ರೆ. ಸುಮಾರು 700-800ಕ್ಕೂ ಹೆಚ್ಚು ವಾಹನಗಳ ಒಂದು ಬೃಹತ್ ಯಾತ್ರೆಯನ್ನು ಕೂಡ ನಾವು ಮಾಡ್ತೀವಿ. ಯಾಕಂದರೆ ಆಮೇಲೆ ಕೋಡ್ ಆಫ್ ಕಂಡಕ್ಟ್ ಬಂದಮೇಲೆ ನಾವು ಯಾವುದು ಮಾಡೋಕ್ಕಾಗೋದಿಲ್ಲ. ಅದಾದಮೇಲೆ ಕ್ಷೇತ್ರವಾರು ಸಭೆಗಳನ್ನು ಮಾಡಿದ್ದೀವಿ. ಕ್ಷೇತ್ರವಾರು ಸಣ್ಣ ಸಣ್ಣ ಸಭೆಗಳು, ಪ್ರಚಾರ ಸಭೆಗಳು, ಕ್ಯಾನ್ವಾಸನ್ನು ನಾವು ಯಥಾಸ್ಥಿತಿ ಏನು ನಾವು MLA election ಮಾಡಿದ್ವೋ ಅದೇ ಕಾರ್ಯತಂತ್ರವನ್ನು ಇಟ್ಕೊಂಡು ನಾವು ಚುನಾವಣೆ ಮುಂದುವರಿಸ್ತೀವಿ.
ಸರ್, ಈಗ ಪ್ರಚಾರ ಪ್ರಾರಂಭ ಮಾಡಿದ್ದೀರಾ, ಆದರೆ ಅಭ್ಯರ್ಥಿಯ ಕುತೂಹಲ ಇದ್ದೇ ಇದೆ ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ?
ಅದನ್ನು ನಾವು ಆ ತಲೆನೋವನ್ನು ವರಿಷ್ಠರ ಗಮನ ಬಿಟ್ಬಿಟ್ಟಿದ್ದೀವಿ. ನಾಳೆ ನಮ್ಮ ಚಿಕ್ಕಬಳ್ಳಾಪುರ 8 ವಿಧಾನಸಭಾ ಕ್ಷೇತ್ರದ ಪ್ರಮುಖ ಕಾರ್ಯಕರ್ತರ ಅಭಿಪ್ರಾಯವನ್ನು ಕೂಡ ತಗೊಂತವ್ರೆ. ಕಾರ್ಯಕರ್ತರ ಅಭಿಪ್ರಾಯ ಮತ್ತು ಸರ್ವೆ ನಡೆದಿದೆ, ಅದರ ಆಧಾರದ ಮೇಲೆ ಜನಗಳಿಗೆ ಸ್ಪಂದಿಸ್ತಕ್ಕಂಥ, ಜನಗಳನ್ನು ವಿಶ್ವಾಸಕ್ಕೆ ಇಟ್ಕೊಳ್ತಕ್ಕಂಥ, ಭಾಳ ದಿನಗಳ ಕಾಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇಲ್ಲಿ ರಾಜಕೀಯವನ್ನು ಮಾಡಿ ಈ ಭಾಗದಲ್ಲಿ ಪಕ್ಷವನ್ನು ಬೆಳೆಸಿ ಮುಂದಿನ ವಿಧಾನಸಭೆಯಲ್ಲಿ ಒಂದು 4-5 ಸ್ಥಾನಗಳನ್ನು ಗೆಲ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಾರೆ ಅಂತೇಳಿ ನಾವು ನಂಬ್ಕೊಂಡು ಇಟ್ಕೊಂಡಿದ್ದೀವಿ. ಅದನ್ನು ವರಿಷ್ಠರಿಗೆ ಬಿಟ್ಟಿದ್ದೀವಿ. ಯಾರೇ ಅಭ್ಯರ್ಥಿ ಆದರೂ ನಾವು ಕೆಲಸ ಮಾಡ್ತೀವಿ.
ಓಕೆ, ಇದಿಷ್ಟು ಯಲಹಂಕ ಕ್ಷೇತ್ರದ ಶಾಸಕರಂತಹ ಎಸ್.ಆರ್. ವಿಶ್ವನಾಥ್ ಅವರ ಮಾತಾಗಿರುವಂಥದ್ದು. ಅಂದ್ರೆ ಈ ಒಂದು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಈ ಒಂದು ಪ್ರಚಾರದ ನೇತೃತ್ವವನ್ನು ವಹಿಸಿಕೊಂಡು ಈ ಬಾರಿಯೂ ಸಹ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡು ಬರುವಂತಹ ವಿಶ್ವಾಸವನ್ನ ಶಾಸಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾಮನ್ ಶಶಿ ಜೊತೆ ಪ್ರದೀಪ್, BTV news, Devanahalli.